Hi viewers, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಸಂಡೇ, ಸ್ವಲ್ಪ ನಿಧಾನಕ್ಕೆ ಎದ್ದು ಬ್ಲಾಗ್ನ ಶುರು ಮಾಡಿದ್ದೀನಿ. 10 ಗಂಟೆ ಆಗಿದೆ, ಬ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಸಂಕಷ್ಟರ, ಯಾವುದೇ ಚಿಕನ್ನು ಮಟನ್ನು ನಮ್ಮ ಮನೇಲಿ ಮಾಡಲ್ಲ. ಆದರೆ ನನ್ನ ಮಗನಿಗೆ ಚಿಕನ್ ಕಬಾಬ್ ಬೇಕಂತೆ, ಮಾಡಿಕೊಡಮ್ಮ ಅಂತ ಹಿಂಸೆ ತೆಗಿತಾ ಇದ್ದಾನೆ. ಅವನಿಗೆ ಏನಾದ್ರು ಬೇರೆ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಊರಿಂದ ಹಲಸಿನಕಾಯಿ ತಂದಿತ್ತು ಅಣ್ಣ. ಅದಕ್ಕೋಸ್ಕರ ಇದು ಹಲಸಿನಕಾಯಿ ಕಬಾಬ್ ಮಾಡಿಕೊಡೋಣ, ಸೇಮ್ ಟು ಸೇಮ್ ಚಿಕನ್ ಥರನೇ ಇರುತ್ತೆ, ಚಿಕನ್ ಕಬಾಬ್ ಥರನೇ ಇರುತ್ತೆ ಅಂತ ಅಂದ್ಬಿಟ್ಟು ಆ ರೆಸಿಪಿ ನಿಮಗೂ ತೋರ್ಸೋಣ ಡೀಟೇಲಾಗಿ ಅಂದ್ಕೊಂಡಿದ್ದೀನಿ. ಬನ್ನಿ, ಹಲಸಿನಕಾಯಿ ಕಬಾಬ್ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ಡೀಟೇಲಾಗಿ ಹೇಳ್ಕೊಡ್ತೀನಿ ಈ ಬ್ಲಾಗ್ನಲ್ಲಿ. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಈ ರೆಸಿಪಿ ತೋರಿಸ್ತೀನಿ.
ಅಣ್ಣನೇ ಹಲಸಿನಕಾಯಿನ ಕಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಹಲಸಿನಕಾಯಿ ಕಟ್ ಮಾಡೋಕ್ಕೂ ಮುಂಚೆ ಕೊಬ್ಬರಿ ಎಣ್ಣೆ ತೊಗೊಂಡು ಕೈಗೆ ಮತ್ತು ಚಾಕುಗೆ ಸವರ್ಕೊಳ್ಳೋದ್ರಿಂದ ಅದರಲ್ಲಿ ಹಲಸಿನಕಾಯಿನಲ್ಲಿ ಬರುವಂಥ ಹಾಲು ಮತ್ತು ಅಂಟು ಕೈಗೆ ಮತ್ತು ಚಾಕುಗೆ ಅಂಟೋದಿಲ್ಲ. ಇದೊಂದು ಟಿಪ್ಸು ನಿಮಗೆ. ಹಲಸಿನಕಾಯಿ ಎಷ್ಟು ಎಳ್ಸಾಗಿರುತ್ತೋ ಅಷ್ಟು ಚೆನ್ನಾಗಿ ಕಬಾಬ್ ಬರುತ್ತೆ. ಹಲಸಿನಕಾಯಿ ಸುತ್ತ ಸಿಪ್ಪೆ ತೆಗೆದು ಮತ್ತು ತಿರುಳು ತೆಗೆದು ಸಣ್ಣ ಸಣ್ಣ ಕಟ್ ಮಾಡ್ಕೋಬೇಕು. ಇಷ್ಟು ಸಣ್ಣಗಿದ್ರೆ ಸಾಕಾಗುತ್ತೆ. ಕಟ್ ಮಾಡಿಕೊಂಡು ನೀರೊಳಗಡೆ ಹಾಕೋಬೇಕು. ನೀರೊಳಗಡೆ ಹಾಕ್ಕೊಳ್ಳಿಲ್ಲ ಅಂತಂದರೆ ಅದು ಕಪ್ಪು ಅಂದ್ಬಿಡುತ್ತೆ. ಈ ಥರ ಎಲ್ಲನೂ ಕಟ್ ಮಾಡಿಕೊಂಡು ಮಡ್ಕೊಂಡಿದ್ದೀನಿ. ಇದು 50% ಬಾಯ್ಲ್ ಆಗಬೇಕು ನೀರಲ್ಲಿ. ಒಂದು ಸೈಡು ಪಾತ್ರೆ ಇಟ್ಕೊಂಡು ಅದಕ್ಕೆ ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಲ್ಟು, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಕಟ್ ಮಾಡ್ಕೊಂಡಿರೋಂತಹ ಹಲಸಿನಕಾಯಿನ ಹಾಕ್ಕೊಂಡು ಒಂದು 50% ಬಾಯ್ಲ್ ಮಾಡ್ಕೋಬೇಕು. ಮುಚ್ಚಳ ಮುಚ್ಚಿ ಅದು ಬೆಂದಷ್ಟು ಕಬಾಬ್ ಮಾಡಬೇಕಾದ್ರೆ ಬೇಗ ಬೇಯುತ್ತೆ ಎಣ್ಣೆಯಲ್ಲಿ. ನೋಡ್ತಾ ಇರ್ಬೋದು, ಇಷ್ಟು ಬೆಂದಿದ್ದರೆ ಸಾಕು. ಈ ಥರ ಬಾಯ್ಲ್ ಆಗಿದ್ದರೆ ಸಾಕಾಗುತ್ತೆ. ಇವಾಗ ಅದನ್ನು ಸೈಡಿಗೆ ಎತ್ತಿಟ್ಟು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 4 ಸ್ಪೂನಷ್ಟು ಕಾರ್ನ್ಫ್ಲೋರು, ಒಂದು 3 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು 3 ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದೆರಡು ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದೆರಡು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮನೆಯಲ್ಲೇ ಮಾಡಿರೋಂಥದ್ದು ಇದು. ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ಇದಕ್ಕೆ ಮೊಟ್ಟೆ ಹಾಕಲ್ವಲ್ಲ ನಾವು, ಒಂದೆರಡು ಸ್ಪೂನಷ್ಟು ಎಣ್ಣೆ, ಅಡುಗೆ ಎಣ್ಣೆ, ಒಂದೆರಡು 2 ಟೇಬಲ್ ಸ್ಪೂನಷ್ಟು ನಿಂಬೆ ರಸ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಈ ಟೈಮಲ್ಲಿ ಕಲಸಿಟ್ಕೋಬೇಕು. ಈ ಥರ ಇದ್ದರೆ ಸಾಕಾಗುತ್ತೆ. ಇವಾಗ ಅದಕ್ಕೆ ಬಾಯ್ಲ್ ಮಾಡ್ಕೊಂಡಿರುವಂತಹ ಹಲಸಿನಕಾಯಿನ ಹಾಕ್ಕೊಂಡು ಫುಲ್ಲು ನೀಟಾಗಿ ಕಲಿಸ್ಕೊಂಡು ಮ್ಯಾರಿನೇಟ್ ಆಗೋಕ್ಕೆ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗೋಕ್ಕೆ ಮುಚ್ಚಿ ಮಡಗಬೇಕು. ಇವಾಗ ಒಂದು ಪ್ಲೇಟ್ನ ಇದು ಮ್ಯಾರಿನೇಟ್ ಆಗೋಷ್ಟರಲ್ಲಿ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಇಟ್ಕೋತಾ ಇದ್ದೀನಿ.
ಈ ಎಣ್ಣೆ ಕಾಯ್ದ ಮೇಲೆ ಮ್ಯಾರಿನೇಟ್ ಆಗಿರುವಂತಹ ಹಲಸಿನಕಾಯಿನ ಎಣ್ಣೆಗೆ ಬಿಟ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ಈ ಕಬಾಬು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಯಾರೆಲ್ಲ ಚಿಕನ್ನ ತಿನ್ನಲ್ಲ, ಚಿಕನ್ ಕಬಾಬು ಚಿಕನ್ ಯಾರು ತಿನ್ನಲ್ಲ, ಒಂದು ಸಲ ನಾನು ಹೇಳ್ಕೊಡೋ ರೀತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ಚಿಕನ್ ಯಾರು ತಿನ್ನಲ್ಲ, ಇದೊಂದು ಸಲ ಟ್ರೈ ಮಾಡಿ ನೋಡಿ, ನೀವೇ ಅಂತೀರ ಅವಾಗ. ಒಂದು ಸಲ ಟ್ರೈ ಮಾಡಿ ಮಾಡಿ ಈ ಥರ ಕಮೆಂಟ್ ಮಾಡಿ ನನಗೆ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಇದನ್ನು ನನ್ನ ಅಳಿಯಂಗೂ ಮತ್ತು ನನ್ನ ಮಗಂಗೂ ಕೊಟ್ಟೆ, ಟೇಸ್ಟ್ ಮಾಡಲಿ ಅಂದ್ಬಿಟ್ಟು. ಯಾವ ಥರ ಇಷ್ಟಪಡ್ತಾರೆ ನೋಡಿ ಅವರು.
ಹಲಸಿನಕಾಯಿ ಕಬಾಬ್ ಹೆಂಗೈತೆ ನೋಡ್ಬಿಟ್ಟು ಹೇಳ್ತೀರಾ?
ಯಾಕಲ?
ಅಮ್ಮ, ಸೂಪರ್.
ಸೂಪರ್ ಆಗಿದೆ. ಹಿಂಗೆ ಮಾಡಿ GFC ಶುರು ಮಾಡ್ಬಿಡೋಣ. ಹಾಂ.
ಅವರಿಬ್ರಿಗೂ ತುಂಬಾ ಇಷ್ಟ ಆಯಿತು. ನಾನು ಸುಧಾ ತಿಂದು ನೋಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿನೆಸ್ ಇದೆ ಅಂತ ಹೇಳ್ಬಿಟ್ಟು. ಸೇಮ್ ಚಿಕನ್ ಕಬಾಬ್ ಥರನೇ ಇತ್ತು. ಒಂದು ಸಲ ಟ್ರೈ ಮಾಡಿ ನೀವು, ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲರಿಗೂ ಇಷ್ಟ. ಅದರಲ್ಲೂ ನನ್ನ ಅಳಿಯ, ನನ್ನ ಮಗುಗಂತೂ ತುಂಬಾ ಇಷ್ಟ ಆಯಿತು. ತುಂಬಾ ಸಖತ್ತಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ.
ಟೇಸ್ಟ್ ಮಾಡಿ.
Thank you for watching. Bye bye.